ಬಿಡಿ ಬಿಡಿ.
ಮಾತಾಡ್ಸೋಣ.
ಹಾಂ, ಎಲ್ಲಿ ಸರ್ ನಮಸ್ತೆ.
ಮೂವತ್ತಾರು.
ನಮಸ್ತೆ. ಆ ಗಾಡಿ ಗೌರ್ಮೆಂಟ್ದ ಅಥವಾ ಪ್ರೈವೇಟ್ದ ನಿಮ್ದ ಸರ್ ಈ ಗಾಡಿ? ಹಾಂ, ಇದು ಒಂದು ಆದೇಶ ಆಗಿದೆಯಲ್ಲ ಸರ್, ಗೊತ್ತಾ ನಿಮಗೆ? ಸ್ವಂತ ಖಾಸಗಿ ವಾಹನಗಳಿಗೆ ಪೊಲೀಸ್ ಅಂತೇಳಿ ಬರೀ ಬಂದ್ ಮಾಡೋದಲ್ಲ ಸರ್, ನಾನು ಕೇಳ್ತಾ ಇದ್ದೀನಿ. ಯಾಕಂತಂದ್ರೆ ಕೆ ಎ ತರ್ಟಿ ಇಲ್ಲೇ ನಿಲ್ಸ್ತೀರಾ ಸರ್? ಸರ್
ದಯವಿಟ್ಟು ನಿಲ್ಲಿಸ್ಬೇಕು ನೀವು.
ಹಲೋ ಸರ್, ಪೊಲೀಸ್ರೇ,
ಅಲ್ಲ, ನಂಬರ್ ರೆಕಾರ್ಡ್ ಆಗಿದೆ ಸರ್,
ನಾವಿಲ್ಲ, ನೀವು ಇಲ್ಲಿಂದ ಹೋದ್ರೂ ಕೂಡ ಮುಂದೆ ನಾವು ಅದು ಕಂಪ್ಲೇಂಟ್ ಕೊಡ್ತೀವಿ. ಇಲ್ಲಿ ನಿಲ್ಲಿಸಿ ಸರ್, ಇಲ್ಲೇ ನಿಲ್ಲಿಸಿ ದಯವಿಟ್ಟು.
ದಯವಿಟ್ಟು ನಿಲ್ಲಿಸ್ಬೇಕು.
ಅದು ನಮ್ದೇನು ತಪ್ಪಿಲ್ಲ, ನಾವು ಕೇಳೋದಿಷ್ಟೇ. ಒಂದು ಮೊನ್ನೆ ವಿಧಾನಸೌಧ ಏನಾಗಿದೆ ಅಂದರೆ ಇದಾಗಿದೆ, ಒಂದು ಆದೇಶ ಆಗಿದೆ. ಅಲ್ಲಲ್ಲ, ಈಗ ನೀವು ಏಕೆ ಉತ್ತರ ಕೊಡಿ.
ಆಯ್ತು, ಇರ್ಲಿ ಇರ್ಲಿ, ಹೇಳಿ, ನೀವು ಉತ್ತರ ಕೊಡಿ ಸರ್.
ಇಲ್ಲ ಪೊಲೀಸ್ ಅಂತೇಳಿ ನಾವು ಕೇಳ್ತಾ ಇದೀವಿ, ಸರಿನಾ ತಪ್ಪ?
ಈಗ ಸರ್, ಅದು ನಿಮ್ಮ ಸ್ವಂತ ಗಾಡಿಗೆ ಪೊಲೀಸ್ ಅಂತ ಹಾಕ್ಬೋದಾ
ಇಲ್ಲಪ್ಪ, ನಾವು ಬಂಧುಗಳೇ ನಮಸ್ಕಾರ. ಇದು K A thirty six E ಅನ್ನುವಂಥದ್ದು ಗಾಡಿ, S nine eight double zero ಅನ್ನುವಂಥ ಗಾಡಿ ಮೇಲೆ ಪೊಲೀಸರು, ಇಬ್ಬರು ಪೊಲೀಸರು ಬಂದರು. ಆದರೆ ಈಗ ನಾವು ನಿಮಗೆಲ್ಲರೂ ನಮಗೆ ನಿಮ್ಗೆ ಗೊತ್ತಿರುವಂತೆ ಯಾವುದೇ ಖಾಸಗಿ ವಾಹನಗಳಿಗೆ ಅಂದರೆ ಸ್ವಂತ ವಾಹನಗಳಿಗೆ ಪೊಲೀಸ್ ಅನ್ನುವಂಥ ಹೆಸರು ಹಾಕೊಳ್ಳಂಗಿಲ್ಲ ಅನ್ನುವಂಥದ್ದು ನಿಯಮ ಬಂದಿದೆ ಮೊನ್ನೆ. ಹಾಗಾಗಿ ಅದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಈಗ ಸರ್, ನಿಮ್ದು ಯಾವ ಸ್ಟೇಷನ್ ಸರ್?
ಹೇಳಿ.
ನಮ್ಮ ಯಾವ ಸ್ಟೇಷನ್ ಇಲ್ಲ.
ಸ್ಟೇಷನ್ ಅಲ್ವಾ ಸರ್? ಎಲ್ಲಿ ಏನು ಡ್ಯೂಟಿ ಸರ್ ನಿಮ್ಮದು?
ಡಿ ಆರ್ ಡಿ ಆರ್ ಗುರು ಬೇರೆ ಕೆಲಸ ಬಂದಿಲ್ಲ.
ಹಾಂ, ಡಿ ಬೇರೆ ಕೆಲಸ ಮಾಡಿ ಸರ್. ಸರ್ ನಿಮ್ಮ ಹೆಸರೇನು ಹೇಳಿ? ಅಲ್ಲಲ್ಲ, ಇಲ್ಲಿ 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 ಬನ್ನಿ, ನಿಮ್ಮ ಹೆಸರು ಹೇಳಿ ಸರ್.
ಬಂದ್ ಮಾಡಿ, ಬಂದ್ ಮಾಡಿ.
ಹಾಂ, ಅಲ್ಲ ಬಂದ್ ಮಾಡೋದಲ್ಲ, ನಿಮ್ಮ ಹೆಸರು ಹೇಳಿ ಸರ್ ದಯವಿಟ್ಟು. ಈ ಕಡೆ ಮುಖ ತೋರಿಸಿ.
ಆಯ್ತು, ತೆಗೀರಿ ತೆಗಿ.
ಅಲ್ಲ, ಮುಖ ತೋರಿಸಿ, ಆ ಸ್ಟಿಕ್ಕರ್ ತೆಗೀರಿ. ಇಲ್ಲ ಅಂತಂದ್ರೆ ಇಲ್ಲ, ಒನ್ ಒನ್ ಇದಕ್ಕೆ ಫೋನ್ ಮಾಡಪ್ಪ, ಒನ್ ಒನ್ ಟೂಗೆ ಫೋನ್ ಮಾಡು.
ಅದೇನು ದೊಡ್ಡ ಇದೇನು ಅಫೆನ್ಸ್ ಅಲ್ಲ.
ಫೋನ್ ಅಲ್ಲ, ನಿಮ್ಮ ಹೆಸರು ಹೇಳಿ ಸರ್ ದಯವಿಟ್ಟು, ನಿಮ್ಮ ಹೆಸರು ಹೇಳಿ. ಅಯ್ಯ, ಇದು ಒಳ್ಳೆ ಕತೆ ಆಯ್ತು. ನೀವು ನಮ್ಮ ಸಾರ್ವಜನಿಕ ಸೇವಕರು, ಒಂದು ನಿಮ್ಮ ಹೆಸರು ಹೇಳಿ ಅಂತಂದ್ರೆ.
ನೀವೇನು ಹಂಗೆ ಹೋಗ್ತಾ ಇದ್ದೀರಿ?
ಸರ್ ನಿಮ್ಮ ಹೆಸರೇನು ಸರ್? ಸರ್ ಹಲೋ,
ಬಿಡಿ, ಅವ್ರ ಅವ್ರ ಎಸ್ ಪಿ ಗಮನ ಕರ್ಕೊಂಡು
ಬಂಧುಗಳೇ, ಹಾಂ ನೀವು ನೋಡ್ತಾ ಇದ್ರಿ, ಇಲ್ಲೊಬ್ರು ಪೊಲೀಸರು, ಅಲ್ಲೊಬ್ರು ಪೊಲೀಸರು ಇವತ್ತು ಬಳ್ಳಾರಿಯ ಬಸ್ ಸ್ಟ್ಯಾಂಡಲ್ಲಿ ನಮಗೆ ಸಿಕ್ಕಿದ್ದಾರೆ. ಆ ಖಾಸಗಿ ಸ್ವಂತ ವಾಹನಕ್ಕೆ ಇವರು ಪೊಲೀಸ್ ಅನ್ಕೊಂಡು ಅನ್ನುವಂಥ ಒಂದು ಹೆಸರನ್ನ ಹಾಕೊಂಡು ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ. ಅದನ್ನ ನಾವು ಪ್ರಶ್ನೆ ಮಾಡುವಂಥ ಸಂದರ್ಭದಲ್ಲಿ ಸುಮ್ಮನೆ ಅವ್ರಿಗೇನೋ ಫೋನ್ ಬಂದೈತೆ ಅನ್ನೋದು ಗೊತ್ತಿಲ್ಲ, ಬಿಟ್ಟೋಯ್ತೆ ಅನ್ನೋದು ಗೊತ್ತಿಲ್ಲ, ಆದರೆ ಅವರು ಫೋನ್ ಹಿಡ್ಕೊಂಡು ಕಿವಿಗೆ ಫೋನಲ್ಲಿ ಮಾತಾಡ್ತೀನಿ ಅನ್ನುವಂಥ ದೃಷ್ಟಿಯಲ್ಲಿ, ಭಾವದಲ್ಲಿ ಅವರು ಹೋಗ್ತಾ ಇದ್ದಾರೆ. ನೀವು ಗಮನಿಸ್ತಾ ಇದ್ದೀರಿ. ಇದನ್ನು ನಾವು ಬಿಡೋದಿಲ್ಲ ಇಲ್ಲಿಗೆ. ಆ ಗಾಡಿ ನಂಬರ್ ನಿಮಗೆ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಪೊಲೀಸರು ಹೆಂಗಿದ್ದಾರೆ ಅಂತಂದರೆ, ಸಾರ್ವಜನಿಕರಿಗೆ ಒಂದು ನ್ಯಾಯ, ಪೊಲೀಸರಿಗೆ ಒಂದು ನ್ಯಾಯ ಅನ್ನುವಂಥದ್ದು. ಈ ಗಾಡಿ Ballari K S R T C bus ನಿಲ್ದಾಣದಲ್ಲಿ ಕಾಣ್ತಾ ಇದ್ದೀವಿ. ಪೊಲೀಸ್ ಅನ್ನುವಂಥ ಹೆಸರು ಹಾಕಿದ್ದಾರೆ. K A thirty six E S nine eight double zero ಅನ್ನುವಂಥ ಗಾಡಿ. ಅವ್ರ ಮಕ್ಕಳ ಹೆಸರು ಕೂಡ ಬರ್ಸಿದ್ದಾರೆ, ಜಸ್ವಂತು ನಕ್ಷ ಅಂತೇಳಿ. ಇರಲಿ, ಆದರೆ ನಾವು ನೀವು ಗಮನಿಸಿದಂಗೆ ಪೊಲೀಸ್ ಅನ್ನುವಂಥದ್ದು. ಮುಂದೆ ಏನಾರು ಹಾಕಿರನಪ್ಪ? ಮುಂದೆಗಡೆ ಆಯ್ತಾ?
ಇಲ್ಲ ಇಲ್ಲ, ಮುಂದೆ ಮುಂದೇನು ಪೊಲೀಸ್ ಅಂತಿಲ್ಲ.
ಮುಂದೇನಿಲ್ಲ ಮುಂದೇನಿಲ್ಲ. ಹಾಂ, ಗಮನಿಸ್ತಾ ಇದ್ದೀರಿ ಪೊಲೀಸರು ಇಲ್ಲಿ ಡಿ ಆರ್ ಅಂತ ಅವರು, ಡಿ ಆರ್ ಪೊಲೀಸ್ನವರು. ನಾವು ಪ್ರಶ್ನೆ ಮಾಡುವಂಥ ಸ ಮಾತಾಡಿ.
ಕೆ ತರ್ಟಿ ಸಿಕ್ಸ್ ರಾಯಚೂರು,
ಈಗ ನೀವು ಬಳ್ಳಾರಿ ಜಿಲ್ಲಾಧ್ಯಕ್ಷರು ಮಾತಾಡಿ.
ಇದು ಕೆ ತರ್ಟಿ ಸಿಕ್ಸ್ ರಾಯಚೂರು ಬರುತ್ತಾ?
ತರ್ಟಿ ಸಿಕ್ಸ್ ರಾಯಚೂರು.
ಹಾ, ರಾಯಚೂರು.
ಹಾಂ, ಇಲ್ಲಿ ಬನ್ನಿ ಸರ್ ಈ ಕಡೆ.
ಇದು
ಹ್ಞೂ
ಈಗ ನಾವು ನಮ್ಮ ಬಳ್ಳಾರಿ ನಗರ ಬಸ್ ಸ್ಟ್ಯಾಂಡ್ಗೆ ನಾವು ಭೇಟಿ ಕೊಡ್ಬೇಕಾದ್ರೆ ನಮ್ಮ ಮುಂದೆನೆ ಈ ಗಾಡಿ ಪಾಸ್ ಆಯಿತು. ಅದರಲ್ಲಿ ಇಬ್ರು ವಿತೌಟ್ ಹೆಲ್ಮೆಟ್, ಮತ್ತೆ ಹೇಳು ಪೊಲೀಸರು ಹಾ ವಿತೌಟ್ ಹೆಲ್ಮೆಟ್ ಅಲ್ಲಿ ಬಂದ್ರು.
ಹ್ಞೂ ವಿತೌಟ್ ಹೆಲ್ಮೆಟ್ಟು.
ನಾವು ಕೇಳಿದ್ವಿ ಹಾ ನಿನ್ನೆನೆ ನಮ್ಮ ಬಳ್ಳಾರಿ ಎಸ್ ಪಿ ಅವರ ಆದೇಶ ಅದು ಮೊದಲಿದ್ದ ಇತ್ತ, ಅದು ಯಾರು ಪಾಲನೆ ಮಾಡ್ತಿದ್ದಿಲ್ಲ.
ಮೊನ್ನೆನೆ ಎಸ್ ಪಿ ಅವರ ಆದೇಶ,
ಈಗ ಮತ್ತೆ ಕಟ್ಟುನಿಟ್ಟಾಗಿ ಆಗ್ಲೇಬೇಕಂತೇಳಿ ಮತ್ತೆ ಇನ್ನೊಂದು ಆದೇಶ ಆಗಿದೆ. ಅದು ಹೇಳ್ಬೇಕಂದ್ರೆ ಈ ಕ್ಷಣಕ್ಕೆ ನಾನು ಹಾಕಿಲ್ಲ, ನಾನು ಪಾಲನೆ ಮಾಡ್ತೀನಿ.
ಹಾಂ, ಇರಲಿ.
ಈಗ ಈಗ ಅದೇ ಅದು ಸ್ಟಿಕ್ಕರ್ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ಆ ತರ ತಮ್ಮ ಸ್ವಂತ ಗಾಡಿಗಳಿಗೆ ಪೊಲೀಸ್ ಅನ್ನೋ ರೀತಿ ಹಾಕೋಬಾರ್ದಂತ ಒಂದು ಆದೇಶ ಇದೆ, ಇಡೀ ರಾಜ್ಯಾದ್ಯಂತ ಆದೇಶ ಇದೆ.
ಈಗ ಅಷ್ಟೇ ಬಂದರು. ಹ್ಞೂ
ದಯವಿಟ್ಟು ಸಂಬಂಧಪಟ್ಟ ನಮ್ಮ ರಾಯಚೂರು ವರಿ ಜಿಲ್ಲಾ ವರಿಷ್ಠಾಧಿಕಾರಿಗಳು ಇದನ್ನು ಗಮನ ಹರಿಸಿ.
ಗಮನಿಸ್ಬೇಕು. ಅಲ್ಲ, ಆ ಗಾಡಿ ಯಾವುದು ಬ ರಾಯಚೂರದ್ದಾಗಿರ್ಬೋದು, ಆದರೆ ಡ್ಯೂಟಿ ಮಾಡೋದು ಇಲ್ಲಿ ಅವರು,
ಓಕೆ, ಹಾ
ಬಳ್ಳಾರಿಯವರು ಬಳ್ಳಾರಿಯಲ್ಲಿ
ಬಳ್ಳಾರಿ ಅವರು ಇಲ್ಲೇನೆ ಓಡಾಡ್ತಾ ಗಾಡಿ ಆಲ್ಮೋಸ್ಟ್ ಆಲ್ ಆಗಿ.
ಹಾ
ಹಾಗಾಗಿ ನಾವು ಮಾನ್ಯ ವರಿಷ್ಠಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ಬೋದು ಅಥವಾ ಸಂಬಂಧಪಟ್ಟ ಇಲಾಖೆ ಯಾವುದೇ ಅಧಿಕಾರಿಗಳಾಗಿರ್ಬೋದು, ನಿಮ್ಮ ಪೊಲೀಸ್ನವರು ಇದು ಈ ಥರದ ಪೊಲೀಸ್ ಎನ್ನುವಂಥ ಹೆಸರು ಹಾಕ್ಕೊಂಡು ವಿತೌಟ್ ಹೆಲ್ಮೆಟಲ್ಲಿ ಓಡಾಡ್ತಾ ಇರೋದು ನಮ್ಮ ಗಮನಕ್ಕೆ ಬಂದ ಕಾರಣಕ್ಕೋಸ್ಕರ ಈ ಮುಂಚೆ ವಿಡಿಯೋ ಶುರು ಆಗೋಕ್ಕೆ ಮುಂಚೆ ಅವ್ರು ಹೆಂಗೆ ತಪ್ಪಿಸ್ಕೊಂಡ್ರು ಅನ್ನುವಂಥದ್ದು. ಅವರಿಗೆ ಯಾವುದೇ ಫೋನ್ ಬಂದಿಲ್ಲ, ಫೋನ್ ಕರೆ ಬಂದಿಲ್ಲ, ಕಿವಿಲಿಟ್ಕೊಂಡು ಒಬ್ಬ ಪೂರ್ವ ಪೂರ್ವಕ್ಕೆ ಹೋದರೆ ಒಬ್ಬ ಪಶ್ಚಿಮಕ್ಕೆ ಹೋಗಿದ್ದಾರೆ ಆ ಪೊಲೀಸರು. ಇರಲಿ, ಅದನ್ನು ನಾವು ಯಾವ ರೂಪದಲ್ಲಿ ಅವರಿಗೆ ಕಾನೂನಾತ್ಮಕವಾಗಿ ಪಾಠ ಮಾಡಬೇಕು, ಅವ್ರಿಗೆ ನಮ್ಮ ಸಾಮಾಜಿಕ ಶಕ್ತಿಯನ್ನು ತೋರಿಸ್ಬೇಕನ್ನೋದು ನಾವು ಅವರಿಗೆ ತೋರಿಸ್ತೀವಿ ಅಂತ ಹೇಳುತ್ತಾ ಇದು ಇವತ್ತಿನ ಒಂದು ಬೆಳವಣಿಗೆ. ಇದು ಈ ಥರದ ಇದು ನಿಮಗೆ ಸಾರ್ವಜನಿಕರಿಗೆ ಸಣ್ಣ ವಿಷಯ ಅನ್ಸ್ಬೋದು, ಆದರೆ ಸಣ್ಣ ವಿಷಯಗಳು ಕಾನೂನಿಗೆ ಮಾರಕ ಮತ್ತು ವಿರೋಧಿ. ಯಾಕಂತಂದರೆ ಕಾನೂನೇ ಹೊರಡಿಸ್ಬಾರ್ದಾಗಿತ್ತಲ್ಲ.
ಕಾನೂನು ಪಾಲನೆ ಮಾಡಿದ್ರೆ ಕಾನೂನು ವಿರುದ್ಧ ಹೋದ್ರೆ ಇದಾವೆ.
ಹಾಂ, ಕಾನೂನನ್ನ ಪೊಲೀಸರು, ಪೊಲೀಸ್ ಇಲಾಖೆಯವರು ಕಾನೂನನ್ನು ಹೊರಡಿಸ್ತಾರೆ ಅಥವಾ ಪೊಲೀಸ್ ಇಲಾಖೆಯ ಎಲ್ಲ ಜವಾಬ್ದಾರಿಗಳನ್ನು ಹೊತ್ಕೊಂಡಂಥ ನಮ್ಮ ಯಾರದು ಮಿನಿಸ್ಟ್ರು, ಹೋಮ್ ಮಿನಿಸ್ಟ್ರು ಅವರೇನೇ ಬೆಳಗಾವಿಯಲ್ಲಿ ನಡೆದಂಥ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ಯಾವುದೇ ತಮ್ಮ ಖಾಸಗಿ ವಾಹನಗಳಿಗೆ ಅಥವಾ ಸ್ವಂತ ವಾಹನಗಳಿಗೆ ಪೊಲೀಸ್ ಅನ್ನುವಂಥ ಹೆಸರನ್ನ ಹಾಕ್ಕೊಳ್ಳಂಗಿಲ್ಲ, ಬಳಸೋಂಗಿಲ್ಲ ಅಂತೇಳಿ ಅವರು ಒಂದು ಅಂಥವು ಏನಾದರೂ ಬಳಸಿದರೆ ಅವರಿಗೆ ಕಠಿಣ ಕ್ರಮ ಕೈಗೊಳ್ಳೋಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟವರಿಗೆ ಮಾಹಿತಿಯನ್ನು ರವಾನಿಸಿದ್ದಾರೆ. ಆದರೂ ಕೂಡ ಇವರು ಈ ಥರ ಮಾಡ್ತಾ ಇದ್ದಾರೆ. ಇಷ್ಟು ವಿಚಾರ ನಿಮಗೆ ತೋರಿಸ್ತಾ ಇದ್ದೀನಿ.
ಹಂಗೆ ಫೋಟೋ.
ಈಗ ನಾವು ಈ ವಿಡಿಯೋ ಸಂಪೂರ್ಣ ಮುಂಚೆಯಿಂದ ಈಗ ಹೊಸದಾಗಿ ನೋಡುವಂಥವ್ರ ವಿಡಿಯೋನ ದಯವಿಟ್ಟು ಮುಂಚೆ ನೋಡಿ. ಅವ್ರು ಹೆಂಗೆ ಪೊಲೀಸರು ಯಾಮಾರಿಸ್ಕೊಂಡ್ರು, ಅವ್ರ ಹೆಸರು ಹೇಳಿಲ್ಲ, ಅವ್ರ ಮುಖ ಆ, ಮ- ಒಬ್ಬ ಒಬ್ಬಂತ ಒಬ್ಬ ಪೊಲೀಸ್ ಅಂತ ಮುಖನೇ ತೋರಿಸ್ಲಿಲ್ಲ.
ಬಸ್ ಸ್ಟ್ಯಾಂಡಲ್ಲಿ ಮೂಲೆ ಪಾರ್ಕ್ ಮಾಡೋದ್ರಿಂದ ಜಾಗ.
ಹಾ ಆ, ಏನೇನೋ ಕಾರಣಕ್ಕೋಸ್ಕರ ನಾವು ಅಲ್ಲಿ ಬಹಳ ದೂರದಿಂದ ಅವ್ರನ್ನ ಅವ್ರನ್ನ ಏನದು ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಇಷ್ಟು ಬಂಧುಗಳೇ, ಇಷ್ಟು ವಿಚಾರವನ್ನ, ಅಪ್ಡೇಟನ್ನ ಅಥವಾ ಮಾಹಿತಿಯನ್ನ ನಿಮಗೆ ಕೊಡುತ್ತಾ ಮುಗಿಸೋಣ ಸರ್.
ಹಾಂ, ಓಕೆ ಸರ್.
ಹಾಂ, ಮುಗಿಸಿ ಮುಗಿಸಿ ಮುಗಿಸಿ.
ಹಾಂ, ಇವತ್ತು ನಾವು ಹಾಂ ಆಯ್ತು, ಈಗ ಎಸ್ ಪಿಗೆ ಹಾಕ್ಬಿಡು ಇಮಿಡಿಯೇಟ್ಲಿ.
ಆಯ್ತು, ಅವರು ಇಲ್ಲಲ್ಲ, ಅವ್ರು ಏನನ್ನ ವಿವರಣೆ ತಗೊಳಕ್ಕೆ ಇಲ್ಲಲ್ಲ ಅವರು.
ಹಾಂ, ಇಲ್ಲ, ಅದು ಯಾರಾಗುತ್ತೆ ಆ ಗಾಡಿ ಮೇಲೆ ಇದು ಮಾಡಿ ಮಾಡ್ತಾರೆ. ಆ, ಬಂಧುಗಳೇ, ಇಷ್ಟು ಅಪ್ಡೇಟ್ನ ನಿಮಗೆ ನೀಡುತ್ತಾ ಈ ಒಂದು ವಿಡಿಯೋ ಲೈವ್ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ, ಹೆಚ್ಚಿನ ಸಾಮಾಜಿಕ ಜಾಗೃತಿಗಾಗಿ, ಸಮಾಜದ ಬದಲಾವಣೆಗಾಗಿ ಈ ವಿಡಿಯೋನ ಶೇರ್ ಮಾಡಿ, ಆ, ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕೆ ಆರ್ ಎಸ್ ಪಕ್ಷ.
ಆಯ್ತಾ?
ಆಯ್ತು, ಫೋಟೋ ತೆಗಿ.
ಮುಂದೆ ಒಂದು ಸ್ವಲ್ಪ ತೆಗೋಣ.
ಲೊಕೇಶನ್.
ಮುಂದೆ ನಿಲ್ಲ ಬಿಡು ಫೋನ್ ಇದು.
ಅಲ್ಲಲ್ಲ, ಇಲ್ಲ, ಮುಂದಿಂದ ಇದು ಬೇಕಲ್ಲ.